ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಈ ಒಂದೇ ಒಂದು ಲಿಕ್ವಿಡ್ ಇದ್ದರೆ ಸಾಕು ನಿಮ್ಮ ಮನೆಯಲ್ಲಿರುವ ಬಕೆಟ್ ಜಗ್ಗಾಗಿರ್ಬೋದು ಯಾವುದೇ ಪ್ಲಾಸ್ಟಿಕ್ಕಿನ ಸಾಮಾನುಗಳಾಗಿರ್ಬೋದು ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ನೋಡಿ ಈಗ ಹೆಚ್ಚಾನ ಹೆಚ್ಚು ನಾವು ಬಾತ್ರೂಮ್ನಲ್ಲಿ ಯೂಸ್ ಮಾಡೋದಂದರೆ ಬಕೆಟ್ಗಳನ್ನು ಟಬ್ಗಳನ್ನು ಅಥವಾ ಜಗ್ಗುಗಳನ್ನು ಜಗ್ಗೆ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ನೀರಿನಲ್ಲಿ ಜಾಸ್ತಿ ಕಾಲ ಇರೋದ್ರಿಂದ ತುಂಬ ಎಲ್ಲ ಜಲ್ಲಿ ಜಲ್ಲಿ ಟೈಪ್ ಆಗಿಬಿಡುತ್ತೆ ಲೋಳೆ ಲೋಳೆ ಟೈಪ್ನಾಗ ನೀರು ಬಿಟ್ಕೊತಾ ಇರತ್ತಲ್ವ ಆ ಥರ ಲೋಳೆ ಲೋಳೆ ಆಗಿರುತ್ತೆ ಬೆಂಡೆಕಾಯಿದು ಲೋಳೆ ಹೇಗಿರುತ್ತಲ್ವ ಆ ರೀತಿ ಆಗಿಬಿಟ್ಟಿರುತ್ತೆ ಅಥವಾ ತುಂಬ ಕರೆ ಕಟ್ಬಿಟ್ಟಿರುತ್ತೆ ಈ ಒಂದು ಇದರಲ್ಲಿ ಏನಪ್ಪ ಅಂತಾರೆ ಎಲ್ಲಾದರೂ ನೀರು ಜಾಸ್ತಿ ಇರುತ್ತಲ್ವ ಅಂಥ ಜಾಗದಲ್ಲಿ ಇರುವಂತಹ ನೀರುಗಳಿಗೆ ಕರೆ ಕಟ್ಕೊಂಡ್ಬಿಟ್ಟಿರುತ್ತೆ ಬಿಳಿ ಬಿಳಿ ಕಲರ್ ಆಗಿರುತ್ತೆ ಅಥವಾ ಪ್ಲಾಸ್ಟಿಕ್ಕಿನ ಜಗ್ಗಗಳೇ ಎದ್ದು ಬಂದ್ಬಿಟ್ಟಿರ್ತವೆ ಹೊರಗಡೆಯಿಂದ ಏನೋ ಒಂಥರ ಬಿಳಿ ಬಿಳಿ ಸಪ್ರೇಟ್ ಆಗಿಬಿಟ್ಟಿರುತ್ತೆ ಆ ರೀತಿ ಹೊಲಸಾಗಿರುತ್ತೆ ಪ್ರತಿದಿನ ನಾವು ತೊಳೆಯೋಕ್ಕಾಗೋದಿಲ್ಲ ಏನೋ ಒಂದು ಕೆಲಸಗಳು ಇದ್ದಿರ್ತವೆ ಅದರಲ್ಲಿ ವರ್ಕಿಂಗ್ ವುಮೆನ್ಸ್ ಇರೋರಿಗಂತೂ ಇದ್ರ ಕಷ್ಟ ಗೊತ್ತೇ ಗೊತ್ತಿರುತ್ತೆ ಗೃಹಿಣಿಯರಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿರುತ್ತೆ ಎಷ್ಟೇ ಕ್ಲೀನ್ ಮಾಡಿದರೂ ಕ್ಲೀನ್ ಆಗ್ತಾ ಇರಲ್ಲ ಅಥವಾ ಟೈಮ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥವ್ರು ಏನು ಮಾಡ್ಬೋದು ಈ ಹಾಲಿಡೇಸ್ನಲ್ಲೆಲ್ಲ ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಜಗ್ ಆಗಿರ್ಬೋದು ಅಥವಾ ಬಕೆಟ್ಗಳಾಗಿರ್ಬೋದು ಕ್ಲೀನಿಂಗ್ ಆಗಿರುವಂಥ ಟಬ್ಗಳಾಗಿರ್ಬೋದು ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ವಾಷಿಂಗ್ ಮಿಷನ್ ಕೂಡ ಕ್ಲೀನ್ ಮಾಡ್ಕೋಬೋದು ಮೇಲ್ಗಡೆ ವಾಷಿಂಗ್ ಏನಿರುತ್ತೆ ನೋಡಿ ಅದು ಕೂಡ ಕ್ಲೀನ್ ಮಾಡ್ಕೋಬಹುದು ಎಲ್ಲ ಕೂಡ ಸುಲಭವಾಗಿ ಮಾಡ್ಕೊತಾ ಇರ್ತೀವಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನೋಡಿ ಈಗ ನಾನು ನಿಮಗೆ ಒಂದು ಜಗ್ನ ತೊಳೆದು ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ ಎಲ್ಲ ತೊಳೆದು ತೋರಿಸಿದ್ದೀನಿ ಒಳಗಡೆ ಇರುವಂತಹ ಎಲ್ಲ ಕಲೆಗಳೆಲ್ಲ ಮಾಯ ಆಗಿಬಿಟ್ಟಿದೆ ಜಸ್ಟ್ ಈ ಒಂದು ಲಿಕ್ವಿಡ್ನ ಹಾಕೋದ್ರಿಂದ ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ ತುಂಬಾ ಟೈಮ್ ಹಿಡಿಯೋದಿಲ್ಲ ಏನೂ ಇಲ್ಲ ಅಷ್ಟು ಸುಲಭವಾಗಿ ಈ ಲಿಕ್ವಿಡ್ನ ಮಾಡ್ಕೋಬಹುದು ಹಾಗಿದ್ರೆ ಬನ್ನಿ ಈ ಲಿಕ್ವಿಡ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫಸ್ಟ್ ನಾನು ಇಲ್ಲಿ ಅರಿಶಿನ ತಗೊಂಡಿದ್ದೀನಿ ಅರಿಶಿನದಲ್ಲಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರುತ್ತೆ ಹಾಗಾಗಿ ಉಪ್ಪಿನ ಕರೆಗಳು ಏನಿರುತ್ತೆ ನೋಡಿ ಅದು ತುಂಬಾ ಅಂದ್ರೆ ತುಂಬ ಇರೋದ್ರಿಂದ ಕ್ಲೀನ್ ಆಗಿಬಿಡುತ್ತೆ ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೀವು ಟಾಯ್ಲೆಟ್ ರೂಮ್ ಏನಾದ್ರೂ ಯೂಸ್ ಮಾಡೋ ಹಾಗಿದ್ರೆ ನೀವು ಇಲ್ಲಿ ಒಂದು ನುಸಿ ಮದ್ದು ಅಂತ ಬರುತ್ತೆ ಅದನ್ನ ಯೂಸ್ ನಾನು ಇಲ್ಲಿ ಟಾಯ್ಲೆಟ್ ಕೂಡ ಯೂಸ್ ಮಾಡ್ತಾ ಇರೋದ್ರಿಂದ ನುಸಿ ಬನ್ನ ಆಡ್ ಮಾಡ್ಕೊಂಡಿದ್ದೀನಿ ಫಸ್ಟ್ ನುಸಿ ನುಸಿಮ್ನ ನಾ ಇದರಲ್ಲಿ ಹಾಕ್ತಾ ಇಲ್ಲ ನೆಕ್ಸ್ಟ್ ಹಾಕ್ತಾ ಇರೋದು ನೆಕ್ಸ್ಟ್ ಬಂದ್ಬಿಟ್ಟು ನೀವು ಮನೆಯಲ್ಲಿ ಯೂಸ್ ಮಾಡುವಂತ ಸೋಪ್ ಯಾವ್ದಾದ್ರು ತಗೊಳ್ಳಿ ಸೋಪನ್ನ ಚೆನ್ನಾಗಿ ತುರಿದಿಟ್ಕೊಳ್ಳಿ ಈ ರೀತಿ ನೋಡಿ ನಾನು ನಿಮ್ಗೆ ತೋರಿಸ್ಕೊಳ್ತೀನಿ ಆ ರೀತಿ ಸಣ್ಣದಾಗಿ ಗ್ರೇಟರ್ ಮಾಡ್ಕೊಂಡ್ಬಿಡಿ ಸಾಕು ಹೆಚ್ಚು ಸಮಯ ತಗೊಳ್ಳೋದಿಲ್ಲ ಸ್ನೇಹಿತರೆ ಇದನ್ನ ಮಾಡೋಕೆ ನೀವು ಅನ್ಕೊಂತಿರ್ಬೋದು ಇದಕ್ಕೆಲ್ಲ ವೇಸ್ಟ್ ಮಾಡ್ಬೋದಾ ಅದ್ರ ಬದಲು ಸುಮ್ಮನೆ ಏನಾದರೂ ತೊಗೊಂಡು ಕ್ಲೀನ್ ಮಾಡ್ಬೋದು ಡೀಪ್ ಕ್ಲೀನ್ ಆಗೋದಿಲ್ಲ ಸ್ನೇಹಿತರೆ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಎಷ್ಟು ನೀಟಾಗಿ ಕರೆ ಕಟ್ಟಿರುವಂಥ ಎಲ್ಲ ಕೂಡ ಕ್ಲೀನ್ ಆಗುತ್ತೆ ಈಗ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಇಲ್ಲಿ ನಾನು ನಿಮಗೆ ಸೋಪೇನಿ ತೋರಿಸ್ತಾ ಇದ್ದೀನಿ ಹಾಗೆ ಏನಿದೆ ಅರಿಶಿನವನ್ನು ಹಾಕೊತಾ ಇದ್ದೀನಿ ಸೊ ಇದಾದ್ಮೇಲೆ ಇದಕ್ಕೆ ಹಾರ್ಪಿಕ್ನ ಹಾಕೋಬೇಕಾಗುತ್ತೆ ಹಾರ್ಪಿಕ್ ಹಾಕೊಳೋದ್ರಿಂದ ನಿಮ್ಮ ಕೆಲಸಗಳು ತುಂಬ ಅಂದ್ರೆ ತುಂಬ ಸುಲಭವಾಗುತ್ತೆ ಇದನ್ನ ನಾನು ನಿಮಗೆ ಮೊದಲೇ ಮೆನ್ಷನ್ ಮಾಡಿರೋ ಪ್ರಕಾರ ಪ್ಲ್ಯಾಸ್ಟಿಕ್ಕಿನಲ್ಲಿರುವಂಥ ಐಟಮ್ಗಳನ್ನಷ್ಟೇ ಯೂಸ್ ಮಾಡ್ಕೊಳ್ಳಿ ಹಾಗೆ ನೀವು ಯಾವುದೇ ಸಿಲ್ವರ್ಗೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ ಹಾರ್ಪಿಕ್ ಯೂಸ್ ಮಾಡೋದ್ರಿಂದ ಏನಾಗ್ತವೆ ಅಂತಂದರೆ ಕಪ್ಪು ಕಲೆಗಳು ಬಿದ್ದುಬಿಡುತ್ತೆ ಹಾಗಾಗಿ ನಾ ಇಲ್ಲಿ ಪ್ಲಾಸ್ಟಿಕ್ ಬಕೆಟ್ ಆಗಿರ್ಬೋದು ಜಗ್ ಆಗಿರ್ಬೋದು ಅಥವಾ ಟಬ್ಗಳಾಗಿರ್ಬೋದು ಅವನಷ್ಟೇ ಕ್ಲೀನ್ ಮಾಡೋಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಕೈನಲ್ಲಿ ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯುವ ಅವಶ್ಯಕತೆ ಮುಗಿತು ನೋಡಿ ಹೌದು ಟಾಯ್ಲೆಟ್ ರೂಮ್ ಆಗಿರ್ಬೋದು ಬಾತ್ರೂಮ್ ಆಗಿರ್ಬೋದು ಸಿಂಕ್ ಆಗಿರ್ಬೋದು ಅಥವಾ ಟ್ಯಾಪ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಕೇವಲ ಒಂದೇ ಒಂದು ಲಿಕ್ವಿಡ್ ಇಂದ ಲಿಕ್ವಿಡಿಂದ ತೊಳಿಬೋದು ಅಷ್ಟು ಸುಲಭವಾಗಿ ಹಾಗಿದ್ರೆ ಬನ್ನಿ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಫಸ್ಟ್ ಟಿಪ್ ಏನಂತ ನೋಡ್ಕೊಂಡು ಬರೋಣ ಕೇವಲ ಲೈಸಾಲ್ ಇದ್ರೆ ಸಾಕು ನಿಮ್ಮ ಮನೆ ಪಳಫಳ ಅಂತ ಹೊಳೆಯುತ್ತೆ ಸ್ನಾನದ ಗೃಹದಿಂದ ಹಿಡಿದು ನಿಮ್ಮ ಅಡುಗೆ ಮನೆವರೆಗೂ ಎಲ್ಲ ಕೆಲಸಗಳು ಸುಲಭವಾಗಿ ಮುಗಿಯುತ್ತೆ ಫಸ್ಟ್ ನಾನು ಇಲ್ಲಿ ಲೈಸಾಲ್ ಏನಿದೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಲೈಸಲ್ನ ತಗೊಂಡಿದ್ದೀನಿ ಈ ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ಳಿ ಒಂದು ಸ್ಪಂಜ್ ಏನಿರುತ್ತೆ ನೋಡಿ ಪಾತ್ರೆ ತೊಳೆಯ ಸ್ಪಂಜ್ ಇರುತ್ತೆ ನೋಡಿ ಅದನ್ನು ತೊಗೊಳ್ಳಿ ಹೊಸದೇ ತಗೊಳ್ಳಿ ಈ ಮನೆ ಹತ್ರ ಎಲ್ಲ ಗೋಡೆಗಳಿಗೆ ಈ ಸಣ್ಣ ಮಕ್ಕಳಿದ್ರೆ ಏನು ಗೊತ್ತಾ ಮುಸರಿ ಏನಾದರೂ ಚೆಲ್ತಾ ಇರ್ಬೇಕಾರೆ ಅಥವಾ ದೊಡ್ಡವರೇ ಆಗಿರಲಿ ಮುಸರಿ ಚೆಲ್ಬೇಕಾದ್ರೆ ಇಷ್ಟಿಷ್ಟೇ ನೀರಾಗಿ ಬಿಟ್ಟಿರ್ತವೆ ಸೊ ಆ ರೀತಿ ರೀತಿದಾಗ ತುಂಬ ಅಂದರೆ ತುಂಬ ಕಲೆಗಳು ಕುಂತ್ಬಿಟ್ಟಿರುತ್ತೆ ಹಾಗೆ ಈ ಹೊಸ ಮನೆ ಎಲ್ಲ ಕಟ್ಟಿಸೋರಿಗೆಲ್ಲ ಕಷ್ಟ ಗೊತ್ತಿರುತ್ತೆ ನೋಡಿ ಯಾವಾಗಲೂ ನೀಟಾಗಿರ್ಬೇಕು ಅಂತ ಆಸೆ ಪಡ್ತೀವಿ ಯಾವುದೇ ರೀತಿ ಒಂದು ಕೂಡ ಇಷ್ಟ ಇಷ್ಟಪಟ್ಟಿರ್ತೀವಿ ಈ ರೀತಿ ಎಂಡಿಂಗ್ನಲ್ಲಿ ಲಾಸ್ಟ್ ಕೊನೆಯಲ್ಲಿ ಇರುತ್ತಲ್ವಾ ಅಲ್ಲೆಲ್ಲ ತುಂಬ ಧೂಳು ಕೂಡಾ ಹೋಗುತ್ತೆ ಧೂಳು ಸತಿ ಕುಂತಾಗ ಕಸ ಹೋಗ್ಬಿಡುತ್ತೆ ಆದರೆ ಕಂಟಿನ್ಯೂ ನಮಗೆ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಡೀಪ್ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಈ ರೀತಿ ನೀವು ಗೋಡೆಗಳೆಲ್ಲ ಹೊಲಸಾದಾಗ ಜಸ್ಟ್ ನೀವು ಲೈಸೋಲ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಜಸ್ಟ್ ಪಂಚಿನಿಂದ ಗಟ್ಟಿಯಾಗಿ ಹಿನ್ಕೊಂಡ್ಬಿಟ್ಟು ಒರ್ಸ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ ಎಷ್ಟು ನೀಟ್ ಕ್ಲೀನ್ ಆಗುತ್ತೆ ನೋಡಿ ಫಸ್ಟ್ ಯಾವ ರೀತಿ ಇತ್ತು ನೋಡಿ ನೆಕ್ಸ್ಟ್ ಯಾವ ರೀತಿ ಆಗಿದೆ ನೋಡಿ ಎಷ್ಟು ನೀಟ್ ಆಗಿದೆ ಅಂತ ಹೇಳಿ ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಟಿಪ್ ನೋಡ್ಕೊಂಡು ಬರೋಣ ನೆಕ್ಸ್ಟ್ ಟಿಪ್ ಮಾತ್ರ ತುಂಬಾ ಈಸಿ ಈ ಮನೆಯಲ್ಲ ಸಣ್ಣ ಸಣ್ಣ ಹುಳುಗಳು ಜಿಗಲೆಗಳು ಅಥವಾ ಈ ಬೇರೆ ಬೇರೆ ರೀತಿಯಾದಂತಹ ಹುಳುಗಳು ಬರ್ತವೆ ನೋಡಿ ಸಣ್ಣ ಸಣ್ಣ ಗುಂಗುರು ಹುಳುಗಳೆಲ್ಲ ಹೇಳ್ತೀವಿ ನೋಡಿ ಆ ರೀತಿ ಹೆಚ್ಚಾಗಿ ಬಿಟ್ಟಿರ್ತವೆ ಅದರಲ್ಲೂ ಈ ಚಳಿಗಾಲದಲ್ಲಿ ತುಂಬಾ ಅಂದ್ರೆ ತುಂಬಾ ಈ ವಾಸನೆಗೆ ನೆನೆ ಈ ಒಂದು ಸಿಂಪಲ್ ಲಿಕ್ವಿಡ್ ನ ಟ್ರೈ ಮಾಡಿ ನೋಡಿ ಒಂದು ಬೌಲಿಗೆ ಫಸ್ಟ್ ಇಲ್ಲಿ ಲೈಸಲ್ ನ ಹಾಗೆ ಇದಕ್ಕೆ ಮನೆಯಲ್ಲಿ ಯೂಸ್ ಮಾಡುವಂತ ಯಾವ್ದಾದ್ರೂ ನ ತಗೊಳ್ಳಿ ಇಲ್ಲಿ ಸಾಫ್ಟ್ ಟಚ್ ಕಂಡೀಷನರ್ ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಅದನ್ನು ನೀವು ನಿಮ್ಮ ಸಿಂಕಿನ ಹತ್ರ ಹಾಕೋದ್ರಿಂದ ಜಿರ್ಲೆಗಳೇನಿದೆ ಆ ಸಿಂಕಿನ ಜಾಗ ತೂತಿ ನೋಡಿದಿರುತ್ತಲ್ಲ ಅಲ್ಲಿಂದ ಬರೋದಿಲ್ಲ ಸೊ ಹಾಗಾಗಿ ಒಂದು ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಸಿಂಕಿನ ಮೇಲ್ಗಡೆ ಏನಿದೆ ನೋಡಿ ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಹಾಕೋದ್ರಿಂದ ಜಿರ್ಲೆಗಳಾಗಿರ್ಬೋದು ಸಣ್ಣ ಸಣ್ಣ ಗುಂಗರು ಹುಳಗಳಾಗಿರ್ಬೋದು ಜಾಸ್ತಿ ಸೇರ್ಕೊಳೋದಿಲ್ಲ ನಿಮ್ಮ ಮನೆಯಲ್ಲಿ ಹಾಗೆ ಆ ಸ್ಮೆಲ್ಲಿನಿಂದ ಓಡೋಗಬಿಡುತ್ತೆ ನೆಕ್ಸ್ಟ್ ಬಂದುಬಿಟ್ಟು ಮೇನ್ ಇಂಪಾರ್ಟೆಂಟ್ ಟಿಪ್ ಲೈಸಾಲ್ ಇದ್ರೆ ಸಾಕು ನಿಮ್ಮ ಟಾಯ್ಲೆಟ್ ಪಳಪಳ ಅಂತ ಹೊಳಿಯುತ್ತೆ ನೋಡಿ ಜಸ್ಟ್ ಈ ಒಂದು ಲಿಕ್ವಿಡ್ ಆ್ಯಡ್ ಮಾಡೋದ್ರಿಂದ ಎರಡೇ ಎರಡು ಸ್ಪೂನ್ ಹಾಕಿ ನಿಮ್ಮ ಬಾತ್ರೂಮ್ ಪಳಪಳ ಅನ್ನೆತ್ತೆ ಸೊ ಫಸ್ಟ್ ಏನಪ್ಪ ಅಂತಂದರೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ತಗೊಂಡಿದ್ದೀನಿ ಸೊ ನೆಕ್ಸ್ಟ್ ಬಂದುಬಿಟ್ಟು ಸಣ್ಣ ಇದರಿಂದ ಎರಡು ಸ್ಪೂನ್ ಆಗಷ್ಟು ಸೋಡಾ ತಗೊಂಡಿದ್ದೀನಿ ಸೊ ಬೇಕಿಂಗ್ ಸೋಡಾನ ಇಲ್ಲಿ ಆಡ್ ಮಾಡ್ಕೊತ ಇದ್ದೀನಿ ಅದೆಲ್ಲ ಆದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಸರ್ಫ್ನ ಹಾಕೋತ ಇದ್ದೀನಿ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು ಸ್ನೇಹಿತರೆ ಹೆಚ್ಚು ಬೇಕಾಗೋದಿಲ್ಲ ಹಾಗೆ ನಾನು ಇಲ್ಲಿ ನಿಮಗೆ ಮೊದಲ ಹಾಗೆ ಮನೆಯಲ್ಲಿ ಯೂಸ್ ಮಾಡುವಂತ ಕಂಡೀನರ್ ಯಾವ್ದೇನೆ ನೋಡಿ ಅದನ್ನ ಅಪ್ಲೈ ಮಾಡ್ಕೊಳ್ಳಿ ಇಲ್ಲಿ ನೀವು ಬೇಕಾದ್ರೆ ಸಾಫ್ಟ್ ಆದ್ರೆ ಯೂಸ್ ಮಾಡ್ಬೋದು ಅಥವಾ ಕಂಫರ್ಟ್ ಕಂಡೀನರ್ ಆದ್ರೆ ಯೂಸ್ ಮಾಡ್ಕೋದು ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಕಂಡಿಷನರ್ ಇದಕ್ಕೆ ಹಾಕ್ತಾ ಇರೋದು ಅಂದ್ರೆ ಒಂದು ಗುಡ್ ಸ್ಮೆಲ್ ಇರಲಿ ಅನ್ನೋದಕ್ಕೋಸ್ಕರ ಟಾಯ್ಲೆಟ್ ರೂಮ್ ಚೆನ್ನಾಗಿ ಸ್ಮೆಲ್ ಬರಲಿ ಅನ್ನೋ ರೀಸನ್ಗೋಸ್ಕರ ಹಾಕ್ತಾ ಇದ್ದೀನಿ ಎಲ್ಲ ಹಾಕಿದ್ಮೇಲೆ ಮೇನ್ ಇಂಗ್ರೀಡಿಯಂಟ್ ಹೇಳಿರೋ ಹೇಳಿರುವಾಗ ನಿಮಗೆ ಲೈಸಾಲ್ ನಾಕೊತ ಇದ್ದೀನಿ ಲೈಸಾಲ್ ಏನಿದೆ ಒಂದು ಪೂರಾ ಬುಚ್ ಹಾಕಬೇಕಾಗುತ್ತೆ ಅದ್ರದ್ದು ಕೊಟ್ಟಿರ್ತಾರಲ್ಲ ಮೇಲೆ ಅದ್ರದ್ದು ಪೂರ ಹಾಕೊಂತೀನಿ ನೋಡಿ ಹಾಕೊಂಡು ಇದನ್ನ ಕಲಸಿ ಒಂದು ಎರಡು ನಿಮಿಷ ಬಿಟ್ಟು ನೋಡಿ ಸ್ನೇಹಿತರೆ ಗಟ್ಟಿ ಗಟ್ಟಿಯಾದ ಗಟ್ಟಿ ಆದಮೇಲೆ ಇದನ್ನು ನೀವು ಒಂದು ಬ್ರಷ್ಷಿನ ಸಹಾಯದಿಂದ ಒಂದು ಸ್ಪಂಜಿನ ಸಹಾಯದಿಂದ ನಿಮ್ಮ ಟ್ಯಾಪ್ಸ್ನ ಕ್ಲೀನ್ ಮಾಡೋದ್ರಿಂದ ಟ್ಯಾಪ್ಸ್ಗಳು ಎಷ್ಟೇ ಕರೆ ಕಟ್ಟಿರುವ ಉಪ್ಪಿನ ಕಲೆ ಇರುವಂಥ ಟ್ಯಾಪ್ಸ್ ಎಲ್ಲ ಕೂಡ ಕ್ಲೀನ್ ಆಗುತ್ತೆ ಟೈಲ್ಸ್ ಆಗಿರ್ಬೋದು ಟ್ಯಾಪ್ಸ್ ಆಗಿರ್ಬೋದು ಸಿಂಕಿನ ಸಿಂಕ್ ಆಗಿರ್ಬೋದು ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ನೋಡಿ ಸ್ನೇಹಿತರೆ ಈ ಒಂದು ಲಿಕ್ವಿಡ್ ಇದೆ ಸಾಕು ಸೊ ನೋಡಿ ಈ ರೀತಿ ನಾನು ಟ್ಯಾಪ್ಸ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಎಷ್ಟು ಕ್ಲೀನ್ ಆಗ್ತದೆ ಇದರಲ್ಲಿ ನಾವು ಹೆಚ್ಚು ಯಾವುದೇ ರೀತಿಯಾದಂಥ ಇಂಗ್ರೀಯಂಟ್ಸ್ನ ಆ್ಯಡ್ ಮಾಡಿಲ್ಲ ಜಸ್ಟ್ ಮನೆಯಲ್ಲಿ ಇರುವಂತಹ ಶ್ರೀಮತಿಯರಿಗೆ ತುಂಬ ಉಪಯೋಗ ಆಗುವಂಥ ಟಿಪ್ಸ್ಗಳು ಇವು ತುಂಬಾ ಅಂದರೆ ತುಂಬ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ ಯಾರಿಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲಕ್ಕನ್ನು ಕ್ಲಿಕ್ ಮಾಡಿ ಎಲ್ಲರಿನ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಸೊ ಫಸ್ಟ್ ನೀವು ಮಾಡುವಂತಹ ಒಂದು ಲೈಕ್ ನೀವು ಕೊಡುವಂತ ಒಂದು ಕಮೆಂಟು ಹಾಗೆ ನೀವು ಮಾಡುವಂತಹ ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್ ತುಂಬ ಅಂದರೆ ತುಂಬ ಪ್ರೋತ್ಸಾಹ ನೀಡುತ್ತೆ ಸ್ನೇಹಿತರೆ ನಿಮಗೆ ಮೊದಲೇ ಹಾಗೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ ಕೇವಲ ಐದು ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ಪಾಳಪಳ ಅಂತ ಹೊಳೆಯುತ್ತೆ ನೋಡಿ ಎಷ್ಟು ನೀಟಾಗಿದೆ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗ್ತಿದೆ ಅಂತ ಹೇಳಿ ಎಷ್ಟೇ ಕರೆ ಕಟ್ಟಿರುವ ಎಷ್ಟೇ ಉಪ್ಪಿನ ಕರೆ ಆಗಿರ್ಬೋದು ಅಥವಾ ತುಂಬಾ ಹಳೆಯ ಇಪ್ಪತ್ತ್ ಮೂವತ್ತು ವರ್ಷದಿದ್ದು ಅಷ್ಟೇ ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ಹೋಗುತ್ತೆ ಒಂದೇ ಟೈಮ್ನಲ್ಲಿ ಕ್ಲೀನ್ ಆಗಿದ್ರಾಗುತ್ತೆ ಅದೇ ನೀವು ಏನಾದಿತ್ತಪ್ಪ ಅಂದರೆ ಈಗ ಒಂದು ಐದರಿಂದ ಆರು ವರ್ಷದ ಒಳಗಡೆ ಇರುವಂತ ಮನೆಗಳಿದ್ರೆ ನೀಟ್ ಆಗುತ್ತವೆ ಜಲ್ದಿ ಕ್ಲೀನ್ ಆಗುತ್ತೆ ಅಂದ್ರೆ ಒಂದು ಇಪ್ಪತ್ ಮೂವತ್ತು ವರ್ಷದ ಮನೆಗಳಿದ್ರೆ ಸ್ವಲ್ಪ ಸಮಯ ತಗೊಳ್ಳುತ್ತೆ ಸ್ವಲ್ಪ ಟ್ಯಾಪ್ಸ್ ಎಲ್ಲ ತುಂಬ ಹಳೆಯದಾಗಿರುತ್ತಲ್ಲ ಕ್ಲೀನ್ ಮಾಡೋಕ್ಕೆ ತುಂಬ ಸಮಯ ತಗೊಳುತ್ತೆ ಆದರೆ ಉಪ್ಪಿನಂತಹ ಇದ್ರೆ ನಿಮ್ಮ ಮನೆ ಏನಿದೆ ನೀವು ಯೂಸ್ ಮಾಡುವಂತ ನೀರನ್ನು ಉಪ್ಪಿಂದಿದ್ರೆ ತುಂಬ ಅಂದ್ರೆ ತುಂಬ ಸಮಯ ತಗೊಂಡು ಕ್ಲೀನ್ ಆಗುತ್ತೆ ಅದರಿಂದ ನೀವು ವೀಕ್ಲಿ ಸತಿ ನೀವು ಇದು ಮಾಡೋದ್ರಿಂದ ನಿಮ್ಮ ಮೇಲೆ ಟ್ಯಾಪ್ಸ್ ಆಗಿರ್ಬೋದು ಅಥವಾ ಪ್ರತಿ ಒಂದು ಕೂಡ ಎಲ್ಲ ಕೂಡ ಕ್ಲೀನ್ ಆಗುತ್ತೆ ನೋಡಿ ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಹೊಲಸಾಗಿದೆ ಒಂದೇ ಸತಿ ಕ್ಲೀನ್ ಮಾಡಿದ್ರೆ ಸಾಕು ಸ್ನೇಹಿತರೆ ಹದಿನೈದು ದಿನಗಳ ಕಾಲ ಹಾಗೆಯೇ ಇರುತ್ತೆ ಹೆಚ್ಚು ನೀವು ಟೈಮ್ನ ವೇಸ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ ಸ್ನೇಹಿತರೆ ಅಷ್ಟು ಈಸಿಯಾಗಿ ಕ್ಲೀನ್ ಆಗ್ತಾಯಿದೆ ನೋಡಿ ಇನ್ನು ಹಲವಾರು ವೀಡಿಯೋಗಳಿದ್ದಾವೆ ನಾನು ಅದರಲ್ಲಿ ತುಂಬ ಅಂದರೆ ತುಂಬ ಆ ಟಾಯ್ಲೆಟಿನ ಆಗಿರ್ಬೋದು ಇಲ್ಲಿಗಳದ್ದಾಗಿರ್ಬೋದು ಹೆಚ್ಚೆಚ್ಚು ವೀಡಿಯೋಸ್ನ ಹಾಕಿದ್ದೀನಿ ಏಕೆಂದರೆ ನಾವು ಮನೆಯಲ್ಲೇ ಇರುವಂಥ ಮಕ್ಕಳು ಗೃಹಿಣಿಯರು ಶ್ರೀಮತಿಯರು ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚು ಸಮಯನ ವೇಸ್ಟ್ ಮಾಡಲಾರದೆ ಒಂದು ಒಳ್ಳೆಯ ಕಮ್ಮಿ ಸಮಯದಲ್ಲಿ ಹಾಗೆ ಕಮ್ಮಿ ಅಮೌಂಟ್ ಇರಬೇಕು ಕಮ್ಮಿ ದುಡ್ಡಿನಲ್ಲಿ ಹೆಚ್ಚು ಕೆಲಸಗಳಾಗಬೇಕು ಅಂತ ಆಸೆ ಪಡ್ತೀವಿ ಹೆಚ್ಚು ಸಮಯ ಆಗಿರ್ಬೋದು ಅಥವಾ ಹೆಚ್ಚು ದುಡ್ಡು ಆಗಿರ್ಬೋದು ನಮಗೆ ಇಷ್ಟ ಆಗೋದಿಲ್ಲ ಕಮ್ಮಿ ಸಮಯ ಇರಬೇಕು ಕಮ್ಮಿ ದುಡ್ಡು ಇರಬೇಕು ಅದರಲ್ಲಿ ನಾವು ಕೆಲಸಗಳನ್ನು ಮಾಡ್ತೀವಿ ಅದರಲ್ಲೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಧ್ಯಮ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಅಷ್ಟೇ ಯಾವುದೇ ಆಗಿರ್ಬೋದು ಪ್ರತಿಯೊಂದು ಕೂಡ ನೀಟ್ ಆಗಿರ್ಬೇಕು ಕ್ಲೀನ್ ಆಗಿರ್ಬೇಕು ಆದರೆ ಹೊರಗಡೆಯಿಂದ ಹೆಚ್ಚು ಹಣನ ಖರ್ಚು ಮಾಡೋಕ್ಕೆ ಇಷ್ಟ ಆಗುದಿಲ್ಲ ನೋಡಿ ಸ್ನೇಹಿತರೆ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತೇಳಿ ಇದರಲ್ಲಿ ಹೆಚ್ಚು ಸಮಯ ಬೇಕಾಗೋದಿಲ್ಲ ನಾನು ಇದರಲ್ಲಿ ಹಾಕಿರುವಂತ ಎಲ್ಲ ನ ನಿಮ್ಮ ಆಲ್ರೆಡಿ ಮೆನ್ಷನ್ ಮಾಡಿದೀನಿ ಹಾಗೆ ಈ ಗಟ್ಟಿಯಾಗಿರುವಂತಹ ಲಿಕ್ವಿಡ್ ಏನಿದೆ ಅದನ್ನ ನಾನೀಗ ನೀರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ ಇದಕ್ಕೆ ಸ್ವಲ್ಪ ಬಿಸಿನೀರ್ನ ಆಡ್ ಮಾಡ್ಕೊಂತ ಇದ್ದೀನಿ ಬಿಸಿನೀರ್ನ ಆಡ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಈ ಒಂದು ಲಿಕ್ವಿಡ್ನ ಚೆಲ್ಬಿಡಿ ಚೆಲ್ಲಿ ಕೇವಲ ಐದೇ ನಿಮಿಷ ಬಿಟ್ಬಿಡಿ ಸ್ನೇಹಿತರೆ ಉಜ್ಜೋದು ಬೇಡ ತಿಕ್ಕೋದು ಬೇಡ ತೊಳೆಯೋದು ಬೇಡ ಕೇವಲ ಐದೇ ನಿಮಿಷದಲ್ಲಿ ನಿಮ್ಮ ಬಾತ್ರೂಮ್ ಪಳಪಳ ಅಂತ ಒಳಿಯುತ್ತೆ ನಿಮಗೆ ಬೇಕಿದ್ದಲ್ಲಿ ನೀವು ಬೇಕಾದ್ರೆ ಬ್ರಷ್ನ ಯೂಸ್ ಮಾಡ್ಕೋಬಹುದು ಇಲ್ಲಪನವಾಗಿದ್ರೆ ಇದನ್ನ ಹಾಗೆ ಒಂದು ಹತ್ತು ನಿಮಿಷ ಬಿಟ್ಟಬಿಟ್ಟು ಫ್ಲಶ್ ಮಾಡ್ಕೊಂಡ್ಬಿಡಿ ಸಾಕು ಸ್ನೇಹಿತರೆ ಐದು ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ರೂಮ್ ಎಲ್ಲ ಪಳಪಳ ಅಂತ ಹೊಯ್ಯೆ ಎಷ್ಟೇ ಹಳದಿ ಆಗಿರ್ಬೋದು ಎಷ್ಟೇ ಕರೆ ಕಟ್ಟಿರುವಂತಹ ಉಪ್ಪಿನ ಕರೆ ಕಟ್ಟಿರುವಂತ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ಬೇಕಾದ್ರೆ ನೀವು ಟ್ರೈ ಮಾಡಿ ಆಮೇಲೆ ಬಂದು ಕಮೆಂಟ್ ಮಾಡಿ ನೋಡಿ ಎಷ್ಟು ಆಗಿದೆ ಅಂತ ನೀವೇ ಹೇಳ್ತೀರಾ ಬರೀ ಲೈಸೋಲ್ ಇದ್ರೆ ಸಾಕು ನಿಮ್ಮ ಬಾತ್ ರೂಮ್ ಟಾಯ್ಲೆಟ್ ಹಾಗೆ ಪ್ರತಿಯೊಂದು ಕೂಡ ಸ್ವಚ್ಛ ಆಗುತ್ತೆ ನೋಡಿ ಸ್ನಾನದ ಗೃಹದಿಂದ ಹಿಡಿದು ಅಡುಗೆ ಮನೆಯವರೆಗೂ ನಿಮ್ಮ ಟಾಯ್ಲೆಟ್ ಎಲ್ಲವೂ ಕೂಡ ಕ್ಲೀನ್ ಆಗಿರುತ್ತೆ ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮಗೆ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಈ ಮೂರರಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಅಂತ ಹೇಳಿದ್ರು ಮಾತ್ರ ಮರಿಬೇಡಿ ಈ ವಿಡಿಯೋ ನೋಡೋದಕ್ಕೆ